ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟಿರುವಂಥ ಮಂಜುನಾಥ್ ಅವರ ಪಾರ್ಥಿವ ಶರೀರ ಇನ್ನು ಕೆಲವೇ ಗಂಟೆಗಳಲ್ಲಿ ಶಿವಮೊಗ್ಗಕ್ಕೆ ಆಗಮಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಅಂತಿಮ ಸಂಸ್ಕಾರಕ್ಕೆ ಒಂದಷ್ಟು ವ್ಯವಸ್ಥೆಗಳನ್ನ ಕುಟುಂಬಸ್ಥರು ಮಾಡಿಕೊಂಡಿದ್ದಾರೆ. ಅಂತಿಮ ದರ್ಶನಕ್ಕೆ ಶಿವಮೊಗ್ಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ವ್ಯವಸ್ಥೆಯನ್ನು ಮಾಡಿಕೊಂಡಿದೆ. ಈಗ ಮಂಜುನಾಥ್ ಅವರ ಕುಟುಂಬಸ್ಥರ ನಮ್ಮ ಜೊತೆ ಇದ್ದಾರೆ. ಸರ್, ನೇರವಾಗಿ ನಿಮ್ಮನ್ನೇ ಮಾತಾಡ್ತೀನಿ. ಸರ್, ಏನೆಲ್ಲ ವ್ಯವಸ್ಥೆಗಳಾಗಿದೆ ಸರ್ ಅಂತಿಮ ದರ್ಶನ ಮತ್ತು ಅಂತ್ಯ ಸಂಸ್ಕಾರದ ಹಿನ್ನೆಲೆಯಲ್ಲಿ?
ಅದನ್ನು ನಾವೀಗಾಗಲೇ ಸಂಬಂಧಪಟ್ಟಂಥವ್ರ ಜೊತೆ ಚರ್ಚೆ ಮಾಡಿ ವಿಧಿವಿಧಾನಗಳ ಬಗ್ಗೆ ಏನೇನಾಗಬೇಕು ಅಂತ ಅವರು ತಿಳಿಸಿದ್ದಾರೆ. ಎಲ್ಲದನ್ನು ನಾವು ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ ಅಷ್ಟೆಲ್ಲ, ಅವ್ರಿಗೆ ಅದ್ರ ಬಗ್ಗೆ ಪರಿಣತಿ ಇರುತ್ತೆ. ಹಾಗಾಗಿ ನಾನು ಏನು ಹೇಳ್ಬೋದು ಅಂದರೆ, ಅವರ ಪಾರ್ಥಿವ ಬಂದ ಕೂಡಲೇ ಮನೆ ಒಳಗಡೆ ಅವರ ಏನೇನು ನಡಿಬೇಕು, ಕುಟುಂಬಸ್ಥರು ಎಲ್ಲ ಅಂತಿಮ ನಮನ ಸಲ್ಲಿಸಬೇಕು, ಆ ವಿಧಿವಿಧಾನಗಳು ಏನಾಗಬೇಕು ಅವರ ಮಗ ಅದನ್ನು ನಿರ್ವಹಣೆ ಮಾಡ್ತಾರೆ, ಅದನ್ನು ಮಾಡಿಸ್ತಾರೆ. ನಂತರ ಅವರ ಪಾರ್ಥಿವವನ್ನು ಸಾರ್ವಜನಿಕ ದರ್ಶನಕ್ಕೆ 12:30ವರೆಗೆ ವ್ಯವಸ್ಥೆ ಮಾಡಿದ್ದಾರೆ ಜಿಲ್ಲಾಡಳಿತದವರು, ಅದನ್ನು ಮಾಡ್ತೀವಿ. ನಂತರದಲ್ಲಿ ಕೂಡ ಇದು ಅಲ್ಲಿ ಚಿತಾಗಾರದಲ್ಲೂ ಕೂಡ ಮುಂದಿನ ಕಾರ್ಯ ಅಲ್ಲಿ ಹೆಚ್ಚಿಗೆ ಟೈಮ್ ತಗೊಳುತ್ತೆ ಸರ್, ಮನೆಯಲ್ಲಿ ಮಾಡೋದಕ್ಕಿಂತ ಅಲ್ಲಿ ಸುಮಾರು 3 ಗಂಟೆ ಕಾಲ ತಗೊಬೋದು. ಅದನ್ನು ದೃಷ್ಟಿಯಲ್ಲಿಟ್ಕೊಂಡು ನಾವು ಅವರೇನು ಹೇಳಿದ್ದಾರೆ ಅದೇ ಪ್ರಕಾರ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್.
ಸರ್, ಈಗ ಯಾರು ರಿಸೀವ್ ಮಾಡ್ಕೊಂಡು ತಗೊಂಡು ಬರ್ತಾ ಇದೆ ಸರ್ ಪ್ರಮುಖವಾಗಿ? ಪ್ರದೀಪ್.
ಅವರು ಪ್ರದೀಪ್ ಅಂತ ಅವರ ಪಲ್ಲವಿಯವರ ಬ್ರದರ್ ಅವರು, ಜೊತೆಗೆ ಪಲ್ಲವಿಯವರ ಇನ್ನೊಬ್ಬರು ಲೇಡಿ ಒಬ್ಬರು ಕ್ಲೋಸ್ ರಿಲೇಟಿವ್ ಹೋಗಿದ್ದಾರೆ. ಅವರಿಬ್ಬರು ಕೂಡ ಆಲ್ರೆಡಿ ರಿಸೀವ್ ಮಾಡಿಕೊಂಡು ಬರ್ತಾ ಇದ್ದಾರೆ ಸರ್. ನಾವು ಅವರ ಜೊತೆ ಟಚ್ಚಲ್ಲಿದ್ದೀವಿ.
ಬ್ರಾಹ್ಮಣ ಸಂಪ್ರದಾಯ ಅಂತ 3 ದಿನ ಆಗಿರೋ ಕಾರಣಕ್ಕಾಗಿ ಒಂದಷ್ಟು ನಾರಾಯಣ ಬಲಿ ಪೂಜೆ ಮಾಡಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಏನು ಸರ್
ಇದನ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ನಾನು ಸರಿಯಾದ ಪರ್ಸನ್ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಅಂದ್ರೆ ಆ ಪೂಜೆ ಆಗುತ್ತೆ ಸರ್ ಅದು?
ಅದು ತುಂಬ ಸಮಯ ಬೇಕಾಗೋಂಥ ಒಂದು ಕಾರ್ಯ ಅದು. ನಮ್ಮ ಎಲ್ಲ ಸಂಪ್ರದಾಯ ಶಾಸ್ತ್ರದಲ್ಲೂ ಕೂಡ ಪ್ರತಿಯೊಂದು ನಿಯಮಗಳಿರ್ತವೆ. ನಿಯಮಕ್ಕೆ ಕೆಲವು ಸಲ ಪ್ರತಿಕೂಲ ಪರಿಸ್ಥಿತಿ ಇದ್ದಾಗ ಅನಿವಾರ್ಯ ಸಂದರ್ಭಗಳಲ್ಲಿ ಅದಕ್ಕೆ ವಿನಾಯಿತಿ ಅಥವಾ ಎಕ್ಸೆಂಪ್ಷನ್ ಅಂತ ಏನು ಕರಿತೀವಿ ಅದು ಕೂಡ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಕೂಡ ನಾವು ಚರ್ಚೆ ಮಾಡಿ ಅವನ ಜೊತೆಗೆ ನಾವು ಮಂಜುನಾಥ್ ಅವ್ರ ಮಗ ನಾವಿನ್ನೂ ಫಿಸಿಕಲಿ ಅವನನ್ನು ನೋಡಿಲ್ಲ, ಅವರ ಸ್ಥಿತಿ ಮಾಡೋರು ಅವರು ಜೊತೆಗೆ ಅವರ ಸ್ಥಿತಿಗತಿ ಅವರ ಇದನ್ನು ನೋಡ್ಕೋಬೇಕಾಗತ್ತೆ ಸರ್ ನಾವು. ಹಾಗಾಗಿ ಅದನ್ನೆಲ್ಲ ಮಾಡಿ ಯಾವುದೇ ವಿಧಿವಿಧಾನಗಳು ಯಾವುದೇ ಅಪಚಾರ ಆಗದಿದ್ದಂಗೆ ಅವರು ಹೇಳಿದ್ದಾರೆ ಸಂಬಂಧಪಟ್ಟ ವ್ಯಕ್ತಿಗಳು, ಅದನ್ನು ಯಾವ್ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅಂತೇಳಿ. ಹಾಗಾಗಿ ಅದ್ರ ಪ್ರಕಾರ ಮಾಡ್ತೀವಿ ಸರ್.
ಈಗ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಗಳೆಲ್ಲ ಜಿಲ್ಲಾಡಳಿತ ಕೂಡ ಸಾಕಷ್ಟು ಸಹಕಾರವನ್ನು ಕೊಟ್ಟಿದೆ.
ಸರ್, ನಾವು ಈಗಾಗಲೇ ಸುಮಾರು ಸಲ ಹೇಳಿದ್ದೀನಿ, ಈಗಲೂ ತಮ್ಮ ಮೂಲಕ ಹೇಳೋದಕ್ಕೆ ಇಷ್ಟಪಡೋದೇನು ಅಂದರೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ನೀವೆಲ್ಲ ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರೆಲ್ಲ ಜೊತೆಗೆ ಇಲ್ಲಿಯ ಮಂಜುನಾಥ್ ಅವರ ಸ್ನೇಹಿತರು, ಸಂಘಟನೆಗಳು ಮತ್ತು ಇಲ್ಲಿಯ ನಿವಾಸಿಗಳು, ಸಾರ್ವಜನಿಕರು ಎಲ್ಲರೂ ಕೂಡ ನಮಗೆ ಸಹಾಯ ಸಹಕಾರವನ್ನು ಮಾಡಿದ್ದಾರೆ, ಇದುವರೆಗೆ ಸಹಕರಿಸಿದ್ದಾರೆ. ಇವತ್ತು ಭಾಳ ಮುಖ್ಯವಾಗಿದ್ದು. ಹಾಗಾಗಿ ಮಂಜುನಾಥ್ ಅವರ ಎಲ್ಲ ಅಂತ್ಯ ಸಂಸ್ಕಾರ ಕ್ರಿಯೆ ಕೂಡ ಸುಸೂತ್ರವಾಗಿ ನಡೀಲಿಕ್ಕೆ ಮತ್ತೊಂದು ಸಲ ನಾನು ನಿಮ್ಮ ಮೂಲಕ ಎಲ್ಲರ ಸಹಾಯವನ್ನು ಸಹಕಾರವನ್ನು ಕೇಳ್ಕೊಳ್ತಾ ಇದ್ದೇನೆ ಸರ್.
ಪ್ರಮುಖವಾಗಿ ಇದು ಮಂಜುನಾಥ್ ಅವರ ಸಂಬಂಧಿ ಅಶ್ವಿನ್ ಅವರ ಮಾತು. ಅಂದರೆ ಜಿಲ್ಲಾಡಳಿತ ಮತ್ತು ಈಗಾಗಲೇ ಪೊಲೀಸ್ ಇಲಾಖೆ ಒಂದಷ್ಟು ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಂಡಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಮಂಜುನಾಥ್ ಅವರ ಏನು ಅಂತ್ಯ ಸಂಸ್ಕಾರ ಮತ್ತು ಅಂತಿಮ ಮೆರವಣಿಗೆ ಏನಿದೆ ಅದು ಒಂದು ರೀತಿಯಲ್ಲಿ ಸುಗಮವಾಗಿ ಆಗಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿದೆ. ಆದರೆ ಸಾರ್ವಜನಿಕರು ಮತ್ತು ಕುಟುಂಬಸ್ಥರು ಎಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅನ್ನೋ ಮಾತನ್ನು ಕೂಡ ಅವರು ಹೇಳ್ತಾ ಇರುವುದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Naveen Purdal, guarantee news, Shivamogga.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.